ಒಬ್ಬಳು ಹೆಣ್ಮಗಳು ನೂರ ಎಪ್ಪತ್ತು ಗಂಟೆಗಳ ಕಾಲ ನಿರಂತರವಾಗಿ ಡಾನ್ಸ್ ಮಾಡುವ ಮುಖಾಂತರ ಅಪೂರ್ವವಾದಂಥ ಸಾಧನೆಯನ್ನ ಮಾಡಿದ್ದಾರೆ. ಈ ಸಾಧನೆ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲಾಗ್ತಾ ಇದೆ. ಏಳು ದಿನಗಳ ಕಾಲ ಬ್ರೇಕ್ಲೆಸ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ. ಇದು ಸಾಧ್ಯನಾ ಅಂತ ಅನ್ಸುತ್ತೆ. ಬಾಂಧವರೇ, ನಾವು ನೀವು ಎಲ್ಲರೂ ಕೂಡ ಒಂದರ್ಧ ಗಂಟೆ ಸೈಕಲ್ ಹೊಡಿ ಅಂದ್ರೆ ಅದರಲ್ಲಿ ಎರಡು ಬ್ರೇಕ್ ತಗೊಂಡಿರ್ತೀವಿ. ಒಂದು ಗಂಟೆ ವಾಕ್ ಮಾಡಿ ಅಂದ್ರೆ ಅದ್ರಲ್ಲಿ ನಮಗೆ ನಾಲ್ಕು ಬ್ರೇಕ್ ಬೇಕು. ಬೆವರು ಸುರಿತಾ ಇರುತ್ತೆ, ನೀರು ಬೇಕಾಗುತ್ತೆ, ಕೈಕಾಲು ನೋವು ಬರುತ್ತೆ, ಸುಸ್ತಾಗುತ್ತೆ. ಆದ್ರೆ ನೂರ ಎಪ್ಪತ್ತು ಗಂಟೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ನೂರ ಎಪ್ಪತ್ತೆಂಟು ಗಂಟೆ ಅಂದ್ರೆ ಏನು ಅಂದ್ರೆ twenty four plus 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 twenty four. July ಇಪ್ಪತ್ತೊಂದರಿಂದ ಸ್ಟಾರ್ಟ್ ಆಗಿದ್ದು ಜುಲೈ ಇಪ್ಪತ್ತೆಂಟರವರೆಗೆ ನಿರಂತರವಾಗಿ ಈ ನಡೀತು, ಈ ಒಂದು ನೃತ್ಯ ನಡೀತು. ಹಾಗಾದ್ರೆ ಎಲ್ಲಿ ನಡೀತು, ಇದನ್ನ ಮಾಡಿದವ್ರು ಯಾರು, ಈ ಸಾಧನೆಯ ಆ ಹೆಣ್ಣು ಮಗಳ ಬಗ್ಗೆ ಪರಿಚಯ ಮಾಡದಿದ್ರೆ ಹೇಗೆ? ನಮ್ಮದೇ ಕನ್ನಡ ನಾಡಿನ ಕರಾವಳಿಯ ಹೆಣ್ಣುಮಗಳು ಸಂತ ಅಲೋಶಿಯಸ್ ಕಾಲೇಜಿನ ರೆಮೋನಾ ಎವೆಟ್ ಫಿರೇರಾ ಇವರು ಭರತನಾಟ್ಯವನ್ನ ಅದ್ಭುತವಾಗಿ ನೂರ ಎಪ್ಪತ್ತು ಗಂಟೆ ವಿಶ್ರಾಮನೇ ಇಲ್ಲದೆ ಇರೋ ರೀತಿ, ಅಂದ್ರೆ ಸಣ್ಣ ಪುಟ್ಟ ಹತ್ತು ಸೆಕೆಂಡ್ ಒಂದ್ ನಿಮಿಷ ಊಟಕ್ಕೆ ತಿಂಡಿಗೆ ಬ್ರೇಕ್, ಅದರ ನಂತರ ಬ್ರೇಕೇ ಇಲ್ಲ. ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಪ್ಪತ್ನಾಲ್ಕು ಗಂಟೆ ಎಂಟು ಏಳು ದಿನ ಅಂದ್ರೆ ನೂರ ಅರವತ್ತೆಂಟು ಗಂಟೆ, ನೂರ ಎಪ್ಪತ್ತು ಗಂಟೆ ನಿರಂತರವಾಗಿ ಡಾನ್ಸನ್ನ ಮಾಡಿದ್ದಾರೆ. ಇದು ಜುಲೈ ಇಪ್ಪತ್ತೊಂದರಿಂದ ಜುಲೈ ಇಪ್ಪತ್ತೆಂಟರವರೆಗೆ ನಡೀತು. ಮಂಗಳೂರಿನ ಸಂತ ಅಲೋಶಿಯಸ್ ಕಾಲೇಜಿನ ರಾಬರ್ಟ್ ಸೀಕ್ವೇರಾ ಹಾಲ್ನಲ್ಲಿ ನಡೀತು. ಈವರೆಗೆ ಇದ್ದಂತಹ ದಾಖಲೆ ಅಂದ್ರೆ, ಇಲ್ಲಿಯವರೆಗೂ ಇದ್ದಂತಹ ದಾಖಲೆ ಅಂದ್ರೆ ನೂರ ಇಪ್ಪತ್ತೇಳು ಗಂಟೆಗಳ ಕಾಲ ಭರತನಾಟ್ಯವನ್ನೇ ಮಾಡಲಾಗಿತ್ತು. ಅದನ್ನು ಮೀರಿಸಿ ನೂರ ಎಪ್ಪತ್ತು ಗಂಟೆ, ನೂರ ಇಪ್ಪತ್ತೇಳು ಇದ್ದಿದ್ದನ್ನ ನೂರ ಮೂವತ್ತು, ನೂರ ನಲವತ್ತು ಅಲ್ಲ, ನೂರ ಎಪ್ಪತ್ತು ಗಂಟೆಗಳ ಕಾಲ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನ ಅಧಿಕಾರಿಗಳ ಸಮ್ಮುಖದಲ್ಲೇನೆ ಈ ನೃತ್ಯ ನಡೀತು. ಈ ಪ್ರದರ್ಶನವನ್ನ ನಿಜಕ್ಕೂ ವಿಶ್ವ ಮಟ್ಟದಲ್ಲಿ ಶ್ಲಾಘಿಸಲಾಗ್ತಾ ಇದೆ. ಇದಕ್ಕೋಸ್ಕರ ಈ ರೆಮೋನಾ ಯಾವ ರೀತಿ ತಯಾರಿಯಾಗಿದ್ರು? ಕಳೆದ ಹದಿಮೂರು ವರ್ಷಗಳಿಂದ ಭರತನಾಟ್ಯವನ್ನ ಅಭ್ಯಾಸ ಮಾಡ್ತಾ ಇದ್ರು. ವಿಶ್ವ ದಾಖಲೆಗಾಗಿ ಕಳೆದ ಐದಾರು ವರ್ಷಗಳಿಂದ ಪ್ರತಿದಿನ ಐದು ಆರು ಗಂಟೆ ಕಾಲ ಭರತನಾಟ್ಯವನ್ನ ಮಾಡ್ತಾ ಇದ್ರು. ಇವರು ಕೇವಲ ಭರತನಾಟ್ಯ ಅಲ್ಲ, ಬಹುಮುಖ ನೃತ್ಯ ಕಲಾವಿದೆ. Classical, semi classical, hip hop, Latin acrobatics, Bollywood ಮತ್ತು ಬಾಲ್ರೂಮ್ನಂತಹ ನೃತ್ಯಗಳಲ್ಲಿ ಪರಿಣತಿಯನ್ನ ಹೊಂದಿದ್ದಾರೆ. ಹಾಗೇನೆ ಒಡೆದ ಗಾಜಿನ ಮೇಲೆ, ಸೂಜಿಯ ಮೇಲೆ, ತಟ್ಟೆಯ ಮೇಲೆ, ಮಡಿಕೆಯನ್ನ ತಲೆ ಮೇಲೆ ಇಟ್ಕೊಂಡು ಕೂಡ ನೃತ್ಯ ಮಾಡುವಂತ ಕೌಶಲ್ಯ ಇವರಿಗಿದೆ. ಇದಕ್ಕೆಲ್ಲ ಏನ್ ಬೇಕು ಹಾಗಾದ್ರೆ? ಯಾಕಂದ್ರೆ ಇವತ್ತಿನ ಜಮಾನ ಜೆನ್ಜಿ ಕಿಡ್ಸ್ ಅಂತ ಹೇಳ್ತೀವಿ, ಇವರೆಲ್ಲರೂ ಕೂಡ ಡೆಲಿಕೇಟ್ ಇರ್ತಾರೆ, ಫಿಸಿಕಲಿ ಅಷ್ಟೊಂದು ಸ್ಟ್ರಾಂಗ್ ಇರೋದಿಲ್ಲ ಅಂತೆಲ್ಲ ಹೇಳುವಾಗ ಈ ಹೆಣ್ಣುಮಗಳು ಯಾಕಿಷ್ಟು ಸ್ಟ್ರಾಂಗ್? ಮಾನಸಿಕ ಮತ್ತು ದೈಹಿಕ ಸಮತೋಲನ ಬಹಳ ಮುಖ್ಯ ಆಗುತ್ತೆ. ನಿದ್ರೆ ಇಲ್ಲದೆ ಏಳು ದಿನಗಳ ಕಾಲ ಈ ರೀತಿ ನೃತ್ಯ ಮಾಡಬೇಕು ಅಂದ್ರೆ ಅವರಿಗೆ ಮಾನಸಿಕವಾಗಿ, ಫಿಸಿಕಲಿ ಎರಡರಲ್ಲೂ ಕೂಡ ಫಿಟ್ ಆಗಿರಬೇಕು.
ಈ ಸಾಧನೆಯನ್ನ ದೈವಿಕ ಒಂದು ದೇವರ ಅನುಗ್ರಹ ಇದ್ರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಅಂತ ಬಣ್ಣಿಸಲಾಗ್ತಾ ಇದೆ. ಆ ನೃತ್ಯವನ್ನ ಏಳು ದಿನಗಳ ಕಾಲ ಕೂಡ ಅವರು ಆಯಾಸ ಇಲ್ಲದೆ ನಗ್ನಗ್ತಾ ಮಾಡಿದ್ರು. ನಗು ಮುಖದಿಂದ ಒಳ್ಳೆ ಗ್ರೇಸನ್ನ ಇಟ್ಕೊಂಡು ಡ್ಯಾನ್ಸ್ ಮಾಡಿದ್ರು. ಇದು ಅವರ ಸಮರ್ಪಣೆ ಮತ್ತು ಅವರ ಉತ್ಸಾಹವನ್ನು ತೋರಿಸುತ್ತೆ. ಇದು ಸಾಮಾನ್ಯರಿಗೆ ಸಾಧ್ಯನೇ ಇಲ್ಲ, ಅಸಾಮಾನ್ಯವಾದಂತಹ ಒಂದು ಸಾಧನೆ. ಹಾಗಾಗಿ ಈ ದಾಖಲೆಯನ್ನ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಗೆ ಕೂಡ ಸೇರಿಸಬೇಕು ಅನ್ನುವಂಥದ್ದು ಈಗಾಗಲೇ ಇರುವಂತ ಒತ್ತಾಯ. ಹಾಗಾಗಿ ಇವರು ಕಟ್ಟುನಿಟ್ಟಾದ ಆಹಾರ ಸೇವನೆಯನ್ನ ಕೂಡ ಮಾಡ್ತಾ ಇದ್ರು. ದೀರ್ಘಕಾಲದವರೆಗೆ ನಿರಂತರವಾಗಿ ಈ ರೀತಿ ಡ್ಯಾನ್ಸ್ ಮಾಡಬೇಕು ಅಂದ್ರೆ ಕೈಕಾಲುಗಳು ಜಾಸ್ತಿ ನೋವು ಬರಬಾರ್ದು ಅಂತ ಹೇಳಿದ್ರೆ ಪೌಷ್ಟಿಕ ಆಹಾರದ ಸೇವನೆಯನ್ನ ಮಾಡಬೇಕು. ಹಾಗೇನೆ ಕಟ್ಟುನಿಟ್ಟಾದಂತಹ ಆರೋಗ್ಯದ ಕಾಳಜಿಯನ್ನ ತಗೋಬೇಕು. ಅದನ್ನ ತಗೊಳ್ತಾ ಇದ್ದಿದ್ರಿಂದ ಸಾಧ್ಯ ಆಯಿತು. ಹಾಗೇನೆ ಹಲವು ವರ್ಷಗಳಿಂದ ಮಾನಸಿಕವಾಗಿ ಇದಕ್ಕೆ ತಯಾರಿಯನ್ನ ನಡೆಸಿದ್ರು. ದೈಹಿಕ ಮತ್ತು ಮಾನಸಿಕ ಎರಡೂ ರೀತಿಯಲ್ಲಿ ತಯಾರಾಗಿದ್ದರಿಂದ ಮಾತ್ರ ಇದು ಸಾಧ್ಯ ಆಯಿತು ಅನ್ನುವಂಥದ್ದು. ಹಾಗೇನೆ ಮಂಗಳೂರಿನ ಸಂತ ಅಲೋಶಿಯಸ್ ಕಾಲೇಜಿನ ರಂಗ ಅಧ್ಯಯನ ಕೇಂದ್ರದ ಒಂದು ಸಹಕಾರದ ಜೊತೆಗೆ ಈ ನೃತ್ಯ ನಡೀತು. ಅವರು ಹೆಚ್ಚಿನ ಕಾಳಜಿಯನ್ನ ತೋರಿದ್ರು. ಈ ರೆಮೋನಾ ಎವೆಟ್ ಫಿರೇರಾ ಅವರ ಈ ಸಾಧನೆಯ ಹಿಂದೆ ಅವರ ಶ್ರಮ ಕೂಡ ಇದೆ ಅನ್ನುವಂಥದ್ದು. ಈಗಾಗಲೇ ರೆಮೋನಾ ಭರತನಾಟ್ಯದ ಹಲವು ರಾಜ್ಯ ರಾಷ್ಟ್ರೀಯ ಮಟ್ಟದ ದಾಖಲೆಗಳನ್ನ ಸ್ಥಾಪಿಸಿದ್ದಾರೆ. ವಿಶ್ವ ದಾಖಲೆ ಈಗ ಅವರ ಕಲಾ ಪ್ರತಿಭೆಗೆ ಮತ್ತೊಂದು ಮೈಲಿಗಲ್ಲಾಗಿದೆ. ಇದನ್ನ ಈಗ ರಾಜ್ಯಾದ್ಯಂತ ಮಾತ್ರ ಅಲ್ಲ, ದೇಶಾದ್ಯಂತ ಕೊಂಡಾಡಲಾಗ್ತಾ ಇದೆ.